ಅಲ್ಲೇ ಲೋಕಸಭಾ ಚುನಾವಣೆ ನಂತರ ಕರ್ನಾಟಕ ರಾಜ್ಯದಲ್ಲಿ ಒಂದು ಜನರಿಗೆ ಒಂದು ಬೆಲೆ ಏರಿಕೆ ಅನ್ನೋದೊಂದು ತಟಸ್ಥವಾಗಿ ನಿಂತ್ಕೊತು, ಪೆಟ್ರೋಲ್ ಡೀಸೆಲ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಈ ಲೋಕಸಭೆ ಚುನಾವಣೆ ನಂತರ ಬೆಲೆ ಏರಿಕೆ ಆಗಿಲ್ಲ, ಇದು ಕ್ಯುಮ್ಯುಲೇಟಿವ್ ಆಗ್ತಾ ಬರ್ತಾ ಇದೆ. ಇದು ಪೆಟ್ರೋಲ್ ಆಗಲಿ, ಡೀಸೆಲ್ ಆಗಲಿ, ಮತ್ತು ಆಹಾರ ಪದಾರ್ಥಗಳಿಗಾಗಲಿ, ಮತ್ತು ಕಾಸ್ಟ್ ಆಫ್ ಲಿವಿಂಗ್ ಅಷ್ಟೇ ಮೊದಲಿಂದನೂ 10 ಇಯರ್ಸಿಂದ 15 ಇಯರ್ಸಿಂದ ಕಂಟಿನ್ಯೂ ಆಗಿ ಬರ್ತಾ ಇದೆ. ಸಡನ್ನಾಗೆ ಏನು ರೈಸ್ ಆಗ್ತಾ ಇಲ್ಲ ಯಾರು. ಆಮೇಲೆ ಈಗ ಹೊಸ ಗೌರ್ಮೆಂಟ್ ಫಾರ್ಮೇಷನ್ ಆದ್ದರಿಂದ ಇದು it will take some time for reducing the prices, petrol prices. ಈಗ ಅಪೋನೆಂಟ್ ಲೀಡರ್ ಇರಲಿಲ್ಲ, ಈಗೆಲ್ಲ ಅಪೋನೆಂಟ್ ಲೀಡ್ರೆಲ್ಲ ಸ್ಟ್ರಾಂಗ್ ಆಗಿದ್ದಾರೆ. ಇನ್ಮೇಲೆ ನೋಡಬೇಕು, ಒಂದು 2-3 ತಿಂಗಳು ಟೈಮ್ ಕೊಟ್ಟು ಇದನ್ನು ಕೇಳಿದ್ರೆ ಉತ್ತಮ ಅಂತ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ವರ್ಷ ಪೂರೈಸಿದೆ ಕಾಂಗ್ರೆಸ್ ಸರ್ಕಾರ, ಜನಪರವಾಗಿ ಕೈ ಹಿಡಿತಿದೆ ಸರ್ ಸಿದ್ದರಾಮಯ್ಯ ಮತ್ತು DKS ಅವರ ಜುಗಲ್ಬಂದಿ ಸರ್ಕಾರ.
ಇಲ್ಲ, ಜನ ಸರ್ಕಾರದಲ್ಲಿ ಏನಾಗಿದೆ ಅಂತಂದರೆ MP election ಈಗ ಫೇಸ್ ಮಾಡಿದ್ದಾರೆ. ಆಮೇಲೆ ಈ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಲೇಡೀಸ್ಗೆ, ಮತ್ತು ಅಕ್ಕಿ, ಮತ್ತು 2000 ರುಪೀಸು, ಇವೆಲ್ಲ ಬ್ಯಾಲೆನ್ಸ್ನ ಇಂಬ್ಯಾಲೆನ್ಸ್ ಮಾಡಬೇಕು, ಬಡ್ಜೆಟ್ರಿ ಅಲೋಕೇಶನ್ ಮಾಡಬೇಕು, ಆಮೇಲೆ ದುಡ್ಡನ್ನ ಜನ್ರೇಟ್ ಮಾಡಬೇಕು ಸ್ಟೇಟ್ ಗೌರ್ಮೆಂಟಲ್ಲಿ. ಈಗ ಜನ್ರೇಟ್ ಮಾಡೋದು ವಿಧಾನಗಳು, ಹೊಸ ಹೊಸ ವಿಧಾನಗಳನ್ನ ಆಯವ್ಯಯದಲ್ಲಿ ಮಂಡಿಸಿ ಮಾಡಿಕೊಂಡ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗ್ಬೋದು. ಆಮೇಲೆ ಈ ಲೇಡೀಸ್ಗೆ ಟ್ರಾನ್ಸ್ಪೋರ್ಟೇಷನ್ನು, ಎಜುಕೇಷನ್ ಫ್ರೀ ಎಲ್ಲ ಎಲ್ಲ ಸ್ಟೇಟಲ್ಲೂ ಕೊಡ್ತಾ ಇದ್ದಾರೆ, ಇದೊಂದೇ ಸ್ಟೇಟ್ ಅಲ್ಲ. ಇದರಿಂದ ಏನಾದ್ರು ಇಂಪ್ಯಾಕ್ಟ್ ಆಗ್ತಾ ಇಲ್ಲ ರಾಜ್ಯ ಸರ್ಕಾರಕ್ಕೆ, ಖನಿಜ ಬೊಕ್ಕಸ ಬರಿದಾಗ್ತಾ ಇಲ್ಲ. ಇದು ಆದಾಯ ಬರೋದು ಒಂದು ಮಾರ್ಗ ನೋಡಿಕೊಂಡು ಮಾಡಬೇಕಷ್ಟೇ ಇದನ್ನು.
ಸರ್, ಈಗ ಕೇಂದ್ರಕ್ಕೆ ಹೊಸ ಸರ್ಕಾರ ರೂಪುಗೊಂಡಿದೆ, BJP ಸರ್ಕಾರ. ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪದಾರ್ಪಣೆ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ಆ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ 5 ಜನ MP ಆಯ್ಕೆಯಾಗಿದ್ದಾರೆ ಕರ್ನಾಟಕದಿಂದ. ಅದರ ಕೇಂದ್ರ
ಇಲ್ಲ, 5 ಜನ ಸರ್ಕಾರದಲ್ಲಿ ರಾಜ್ಯ ಸರ್ಕಾರ, ರಾಜ್ಯದಿಂದ 5 ಜನ ಹೋಗಿರೋದಕ್ಕೂ ಏನೂ ಇಂಪ್ಯಾಕ್ಟ್ ಆಗಲ್ಲ. ಯಾಕೆ ಅಂತಂದರೆ ಅವರ ಆದ ಸಿದ್ಧಾಂತ, ಅವ್ರದ್ದೇ ಆದಂಥ ಕ್ಯಾಲ್ಕುಲೇಷನಲ್ಲಿ ಮಾಡ್ಕೊಂಡು ಬರ್ತಾಯಿದ್ದಾರೆ 10 ವರ್ಷದಿಂದ. ಈಗ ಹೊಸ್ದಾಗಿ ಏನೋ ಎಂಟ್ರಾದಾಗ ಇವ್ರದ್ದು ಅವ್ರಿಗೆ ಅಡಾಪ್ಟ್ ಮಾಡ್ಕೋಬೇಕಷ್ಟೇ ಹೊರತು ಇವ್ರದ್ದೇ ಹೋಗಿ ಪಾಲಿಸಿ ಚೇಂಜ್ ಮಾಡಬೇಕು ಅಥವಾ ಈ ನಂದೇ ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಮಾಡಬೇಕು ಅನ್ನೋದು ಮಾಡೋದಕ್ಕಾಗಲ್ಲ. ಅದು ದೊಡ್ಡ ಓಷನ್ ಅದು. ಈಗೇನೋ ಇಷ್ಟು MP ಗೆದ್ದಿದ್ದಾರೆ, ಇದಕ್ಕೋಸ್ಕರ ಕೊಟ್ಟಿದ್ದಾರೆ. ಇವರು ಅವ್ರ ಜೊತೆಲೇ ನಿಂತ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು. Development of the India, it has to be shown in the world. Earlier ಏನು BJP ಮಾಡ್ಕೊಂಬಂದಿದ್ದಾರೆ ಅದೇ ಥರ ಮಾಡ್ಕೊಂಡು ಹೋಗ್ಬೇಕಷ್ಟೇ ಹೊರತು ಇವರೇನು ಕುಮಾರಸ್ವಾಮಿ ಅವರಾಗಲಿ, ಮತ್ತೊಬ್ಬ ಆಗಲಿ, ನಮ್ಮ ಬೇರೆ ಬೇರೆ ಸೋಮಣ್ಣ ಅವರಾಗಲಿ, ಅವರೇನು ಮಾಡಿ 5 ವರ್ಷದಲ್ಲಿ ಒಂದು ಗ್ರಾಫ್ನ ಚೇಂಜ್ ಮಾಡೋದಕ್ಕೆ ಆಗಲ್ಲ ದೇಶದಲ್ಲಿ.
ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.